Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ನೆಲಮಂಗಲದಲ್ಲಿದ್ದೇನೆ. ನೆಲಮಂಗಲದಲ್ಲಿ ಒಂದು ಹೋಟೆಲ್ ಓಪನ್ ಇತ್ತು, ಅಲ್ಲಿ ನಮ್ಮದು ಇವೆಂಟ್ ಇತ್ತು, ಹಾಗಾಗಿ ಬಂದಿದ್ದೀವಿ. ಇಲ್ಲಿ ಆತಿಥ್ಯ ನಾಟಿ ಸ್ಟೈಲ್ ಅಂತ ಫ್ಯಾಮಿಲಿ ರೆಸ್ಟೋರೆಂಟ್ ಇದು. ಇವತ್ತು ಓಪನಿಂಗು, ಇಲ್ಲಿ ಹೋಟೆಲ್ ಓಪನಿಂಗು, ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ. ಆತಿಥ್ಯ ನಾಟಿ ಸ್ಟೈಲ್ ಹೋಟೆಲ್ ಹೇಗಿದೆ ಅಂತ ನೋಡೋಣ ಬನ್ನಿ. ನೀವು ಯಾರಾದರೂ ನೆಲಮಂಗಲ ಕಡೆ ಬಂದರೆ ಈ ಹೋಟೆಲಿಗೆ ಒಂದು ಸಲ ವಿಸಿಟ್ ಕೊಟ್ಟೋಗಿ, ತುಂಬ ಚೆನ್ನಾಗಿದೆ ಹೋಟೆಲ್. ಇವಾಗ ಹೋಟೆಲ್ ಒಳಗಡೆ ಎಲ್ಲ ನೋಡೋಣ. ಪೂಜೆ ಆಗ್ತಾ ಉಂಟು. ಹೊರಗಡೆಯಿಂದ ಎಂಟ್ರೆನ್ಸ್ ಎಲ್ಲ ಈ ರೀತಿ ಕಾಣ್ತದೆ ನೋಡಿ. ನಮ್ಮ ಚಂಡೆಯವರೆಲ್ಲ ಇದ್ದಾರೆ. ಚಂಡೆ ನಮ್ಮದು ಇವೆಂಟ್ ಇತ್ತು, ಚಂಡೆ ಚಪ್ರ ಎಲ್ಲ ಹಾಕಿದ್ದಾರೆ, ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹೋಟೆಲ್ ಓಪನಿಂಗ್. ಇಲ್ಲಿ ನಾಟಿ ಸ್ಟೈಲ್ ಪಕ್ಕ ಇದು ನಾನ್ ವೆಜ್ಜು. ಇದ್ರ ಒಳಗಡೆ ನೋಡೋಣ ಈಗ ಹೋಟೆಲ್ ಒಳಗಡೆ ಎಲ್ಲ ಹೇಗಿದೆ ಅಂತ. ಕಾರ್ ಪಾರ್ಕಿಂಗು ಎಲ್ಲ ಚೆನ್ನಾಗಿದೆ ಇಲ್ಲಿ. ನಿಮಗೆ ಬಂದರೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ, ಕಾರ್ ನಿಲ್ಲಿಸ್ಕೊಳ್ಳೋಕ್ಕೆ, ವೆಹಿಕಲ್ ನಿಲ್ಲಿಸ್ಕೊಳ್ಳೋಕ್ಕೆ. ನೋಡಿ ಚಂಡೆಯವರು ಚಂಡೆ ವಾದನ. ಹೋಟೆಲ್ ಎಂಟ್ರೆನ್ಸು ಒಳಗಡೆ ಹೋಗೋಣ ಬನ್ನಿ. ಸರ್ವಿಸ್ ಎಲ್ಲ ನೋಡಿ, ಪೂಜೆ ಮಾಡಿದ್ದಾರೆ, ಲಕ್ಷ್ಮಿ ಕೂರಿಸಿದ್ದಾರೆ. ಹೋಟೆಲ್ ಒಳಗಡೆ ಎಲ್ಲ ಈ ರೀತಿ ಇದೆ. ಸೋಫಾ, ಟೇಬಲ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ರೆಸ್ಟ್ ರೂಮು. ನೋಡಿ, ನೋಡಿದ್ರೇ ಈ ಹೋಟೆಲಿಗೆ ಒಂದು ಸತಿ ಹೋಗಿ ಬರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಹೋಟೆಲ್ಲು. ನೀವು ಯಾರಾದರೂ ನೆಲಮಂಗಲ ಕಡೆ ಬಂದರೆ ಖಂಡಿತ ವಿಸಿಟ್ ಕೊಟ್ಟೆ ಹೋಗಿ, ತುಂಬ ಚೆನ್ನಾಗಿದೆ. ಕಿಚನನ್ನು ನೋಡ್ಕೊಂಡು ಬರೋಣ ಬನ್ನಿ.
ಒಳಗಡೆಯಿಂದ ಹೊರಗಡೆ ನೋಡಿದರೆ ಈ ರೀತಿ ಕಾಣುತ್ತೆ. ನಾಟಿ ಸ್ಟೈಲೇ ಇರೋದಿಲ್ಲಿ, ಆತಿಥ್ಯ ನಾಟಿ ಸ್ಟೈಲ್ ಅಂತಲೇ ಹಾಕಿದ್ದಾರೆ. ನೋಡಿ, ಇವಾಗ ಕಿಚನ್ ಎಂಟ್ರಿ ಆಗೋಣ ಬನ್ನಿ. ಎಲ್ಲ ಹೊಸದು ಹೊಸದಾಗಿ ಓಪನ್ ಆಗ್ತಾ ಇರೋದಲ್ವಾ, ಹಾಗಾಗಿ ಒಳ್ಳೆ ಚಂದ ಕಾಣ್ತಾ ಉಂಟು. ಆ ಪಾತ್ರೆ ಎಲ್ಲ ಪಳ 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 ಅಂತ ಉಂಟು, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ kitchen. Okay friends, thank you, bye bye.